ಸಂಜೆಕ್ ಮಾಡ್ಯಾರ ಸಸ್ತ್ಯಾರ?
ಏನ್ ಚೇಂಜಕ್ ಮಾಡ್ತಾವಪ್ಪ, ಟಿವಿ ಹಚ್ಕೊಂಡ್ ಚಾ ಅಂತಾನೆ ಬೀಳೋದ ಬೀಳೋದ ಮಾಡ್ತಾವು. ಏನ್ ಒಂದ್ ಅಡಿಗೆ ಮಾಡಂಗಿಲ್ಲ, ಒಂದ್ ಒತ್ಲ ಮಾಡಂಗಿಲ್ಲ, ಏನೇ ಇಲ್ಲ. ನಾವ ಡೋಕುದ ನೋಡ್.
ಏನ್ ಮನ್ಯಾಗ ಗ್ವಾಡ್ಯಾನ್ ಟಿವಿ ಕುಂದ್ರಿಸ್ರಿ ಏನು?
ಗೋಡ್ಯಾನ್ ತಗೊಂಬಂದಾನ ಮೊನ್ನೆ 8,500 ರೂಪಾಯಿ ಕೊಟ್ಟು. ಅದನ್ನ ನೋಡ್ಕೋತ ಬಿದ್ದ್ ಬಿಡ್ತಾವ ಒಟ್ಟು.
ಇವು ಈಗಿನ ಕಾಲದ ಸಸ್ತ್ಯಾರದ ಚಂದ ಇಲ್ಲವ, ಏನ್ ಹೇಳ್ತೀವಿ?
ಚಂದ ಐತಿ.
ಏನ್ ಹೇಳು ಜಗಳಕ್ ಮೂಲ.
ಹೇಳ್ತೇನ?
ಮನ್ಯಾಗ ಏನ್ರ ಗಾಂಡದಾರ್ ಬಂದ್ಗಣ ಗಾಂಡದಾರ್ ಬಂದ್ ಪಿರಾದಿ ಹೇಳ್ತಾರ.
ಏನ ಗ್ವಾಡ್ಯಾನ್ ತಗೊಂಡ್ ಮುಕ್ಕಳ ಪಡ್ಕೊಂಡಂಗ ಆಕತ್ತ.
ಅಯ್ಯೋ, ಚಂದ ಇಲ್ಲ ಈಗಿನ ಸಸ್ತ್ಯಾರು.
ಏನ್ ಪಾಪ, ಏನ್ ಹೇಳೋದು ಏನ್ ಬಿಡೋದು ಈಗಿನ.
ನಾವ್ ಮೊದಲ್ ಹಿಂಗ್ ಮಾಡಿದ. ಅಯ್ಯ, ಯಾವಾಗ ಬಂದಿರಿ ಹರ್ಸು?
ಆಗ ಬಂದಿ ನೋಡ ಕರೆ ಹರ್ಸು, ಹೆಂಗ ಆರಾಮದ್ಯಾ?
ಹಾ, ಆರಾಮದೀನಿ ನೋಡು. ಯಾಕ ಬಾದನ ಹೊಳ್ಳಿ ಗಂಡ ಮನ್ಯಾಗ ಬಲಿ ಚಂದ ಬದುಕ್ ಮಾಡಕತ್ತಿ ಈಗ?
ಏ, ಹಂಗೇನಿಲ್ವ, ನಿಮ್ಮಂಗೇನಕ್ಕ.
ನೋಡು ಎಟ್ ಬೆಳಗ ಯಾಳ ಹೊಡ್ಸು ಹೆಂಗದಾಳ ಈಗ.
ಯಾಕ 2,000ಗೆ ಲೇ, ಯಾಕ ಬಂಕಿ ಕಾಡ್ತಾ ಏನ?
ಇಲ್ಲ ಯಾಕ ದಗದಕ್ ಹೋಗ್ಬೇಕಲ್ಲ ದಿನ.
ಅಯ್ಯ, ನಾ ಹೋಗಿ ಗಿಳಿಗೆ ಮಾಡ್ಯಾನ ಅಂತ ಅಂದೆ.
ಎಲ್ಲಿ?
ಏನ್ ಬಾ ದೂರನ ಹೊಕ್ಕಿ ಏನ? 3 ವರ್ಷ ಆತ್ ಲಗ್ನ ಆಗಿ. ಬಡ ಬಡ ಮಾಡು.
ಸರಿಗಾಡ್.
ಹೊತ್ಕೊಂಡ್ ಕುಂದಿರ್ತಾಳ.
ಸರಿಗಾಡ್ ಹೊಡ್ಸು ಹೆಂಗ ಹೇಳ.
ಸರಿಗೈತ್ ನೋಡು, ಅದೆಲ್ಲ ಬ್ಯಾಳಗಾಗ್ಯಾಳ, ಏನ್ರ ಮಾಡ್ಯಾಳ ಮಸಲಾತ.
ಸರಿಗ್ಯಾಳ, ಚಂದ ಆಗ್ಯಾಳ, ಯಾಕ ಬಣ್ಣ ಬಂದ ನೋಡು.
ಏನ್ ಕಿರಿಕಿರಿ ಬಾಳ ಐತಿ ಏನ?
ಏ ಹಂಗೇನಿಲ್ಲಕ್ಕ.
ಗಾಂಡ ಸೇರ್ತಾನ ಇಲ್ಲ?
ಸೇರ್ತಾನ. ಆರಾಮದಿರ್ಲಕ್ಕ ನೀವ್ರ?
ಆರಾಮಿದೆ ಬಿಡು, ನಮ್ಗೇನ್ ಬ್ಯಾನಿ ಬಂದದ, ಕುಂದಿರ್ತೇವೆ ನೋಡಿ.
ದುರ್ಗೋಣ ಕೋಣ ಆಗ್ಯಾವ ದೇವ್ರ ಮುಂದಿನ ದುರ್ಗೋಣ ಕೋಣ.
ಏನಿಲ್ಲ, ಉಣ್ಣೋದು ಸುಮ್ ಕೂತ್ ಮಾತ್ ಕಟ್ಟಿದು. ನೀನ ದುಡ್ದು ದುಡ್ದು ಏಟ್ ಸಣ್ಣಾಗಿ ನೋಡ್ಲಿ ಹಡ್ಸು.
ಏನ್ ಮಾಡ್ಬೇಕು, ದುಡಿಬೇಕಲ್ಲ.
ಮತ್ತೇನ್ ಚಲೋ ಮನಿ ನಿಮ್ಮ ಅವ್ವ ಎಟ್ ಹೇಳ್ತಿದ್ಲು, ಚಲೋ ಮನಿ ಕೊಟ್ಟಿ ನನ್ನ ಮಗಳು ಚಲೋ ಮನಿಗೆ ನೌಕರಿ ಮನಿಗೆ ಅಂತಿದ್ಲು, ಅಲ್ಲಿ ದುಡ್ಯಾಕ ಹಚ್ಚಾರ ಏನ್ ನಿನ್ನ?
ದುಡ್ಯಾಕ ಹಚ್ಚಾರ ಯಾಕ ಅವ್ರ?
ಏನ್ ಆಸ್ತಿ ಪಾಸ್ತಿ?
ಒಳಗಿನ ಕಾಲ್ ಹೊರಗ್ ಬರಂಗಿಲ್ಲ ಅಂತಿದ್ರು, ಬಿಸಿಲಿಗೆ ಕಳ್ಸಾಗ ನನ್ ಸೊಸಿನ ಅಂತಿದ್ಲಿ ಮಾತಿ.
ಆಸ್ತಿ ಪಾಸ್ತಿ ಏನ್ ಐತೆ ಇಲ್ಲ?
ಐತಿ. ಇದ್ರ ಏನ್ ಅಲ್ಲಿ ಹೊಲ್ದಾಗ ಮಾಡುದಲ್ಲ ದಿನ.
ನಿಮ್ ಹೊಲ್ದಾಗ ದುಡಿತ್ರೇನು? ಎಟ್ ಹೇಳ್ತಿದ್ಲೇವ ನಿಮ್ಮ ಅವ್ವ ಅವಾಗ, ಚಲೋ ಮನಿ ಕೊಟ್ಟೇವ ದಾಡ್ದ ಎಲ್ಲಿ ಮನಿ ಬಿಟ್ಟು ಹೊರಗ್ ಕಳ್ಸಂಗಿಲ್ಲ ನನ್ ಮಗಳು ಹಂಗದಾಳ ಅಂತ ಹೇಳ್ತಿದ್ಲಿ ನಿಮ್ಮ ಅವ್ವ ಇದ್ದಕಿ. ನೀ ನೋಡಿದ್ರ ದುಡ್ದು ದುಡ್ದು ಹೆಂಗಾಗಿದೆ.
ನಿಮ್ಮ ಅವ್ವ ಬಂದಿದ್ದ, ನಿಮ್ಮ ಅಪ್ಪ ಬಂದಿದ್ದ ಕರ್ಯಾಕ?
ಅವ್ವ ಬಂದಿದ್ದು.
ಅವ್ವ ಬಂದಿದ್ಲ?
ಯಾಕಿನೇ ಹೋಗಿರ್ಬೇಕು. ಅದ್ರಾಗ ಈಗ ಆಧಾರ್ ಕಾರ್ಡ ಫ್ರೀ ಒಂದ್ ಅದಾವ, ಮತ್ತ ಗಂಡ ಮಕ್ಕಳು ರೊಕ್ಕ ಕೊಟ್ಟು ಎಲ್ಲಿ ಕಳಿಸ್ತಾವ.
ಹಾ, ಇಲ್ಲ. ತಾನ ತಿರ್ಗಾಡ್ಕೊತ ಹೊಕ್ಕಳ.
ತಾನೇ ಜಿದಾಡ್ಕೊತ ಹೊಕ್ಕದ.
ಮುಂದ. ಏನ್ ಮಾಡ್ತಿ?
ಅದು ಆಕೇನ್ ಹಗರ್ನು ರಗಡ್ ಮ್ಯಾರದ ಗಡಿ ಇವ್ರು. ಇಟ್ಟ ಉರ್ದಲ್ಲ ಓಯವಾಕಿ ಅವಾಗ. ಹೊಸ್ತಾ ಬಂದಾಗ ನೋಡ್ಬೇಕ ಆಕಿಂದು ಕಾಲ ಅಂತ್ರ ಮ್ಯಾಲ ಕುಣದಾಡ್ತಿದ್ದು.
ಅಯ್ಯಪ್ಪ.
ನಾವು ನೋಡಿ ನಾಳಕ್ ನೀರಿಗೆ ಪಾರಿಗೆ ಬಂದಾಗ ನೀರ್ ಹುಡಿದು ನೋಡ್ತಿರ್ಬೇಕಿನ ಆಟ. ಊರ್ ಮಂದಿ ನೆದರಿಲ್ಲ ಆಕಿನ ಮ್ಯಾಲ.
ನೋಡು. ಅದು ಗಂಡ ಕೆಟ್ಟ ಕೂಡಕ ಸೊಳಕಟ್ಟಿಗೆ ಗತ್ಲೆ ಐತಿ.
ಮತ್ತೆ ಅದನ್ನ ಅಂಜಸ್ಕೊಂಡು.
ಅಂಜಸ್ಕೊಂಡು ಈ ಅಂತರ್ಲಿ ಏನಾಕೇನ ಕಾಲ್ ನೆಲಕ್ ಹತ್ತದಿಲ್ಲ ಅಂದೆ.
ಏನ್ ಮಾಡ್ತಿ?
ಹಂಗ ಬದುಕ್ ಮಾಡ್ಯಾಳ ಇವ್ರು ಇದ್ದಕ್ ಮೊದಲ.
ಏನ್ರ ಏನ ಬಂಗಾರ ಗಿಂಗಾರ ಮಾಡ್ತೀನಿ ಅಂದಾಳ ನಿಮ್ಮವ್ವ?
ಮಾಡಿಸ್ನಿ ಅಂದಾಕ.
ಏನ್ ಮಾಡ್ತೀನಿ ಅಂದಾಳ ಅವ್ವ?
ಕೊಳ್ಳಂದ್ ಮಾಡಿಸ್ನಿ ಅಂತ ಹೇಳ.
ಕೊಳ್ಳಂದ್ ಅಂದ್ರ ಅದ್ ಏನಂತ ತಿಳ್ಕೊಬೇಕ್ ನಾವ್?
ಬೋರ್ಮಾಳ.
ಬೋರ್ಮಾಳ.
ಬೋರ್ಮಾಳ ಈಗ ನಾವ್ ಮೊದಲಿನ ಬೋರ್ಮಾಳ ಈಗ ಹಾಕೋತ ಹಳೆ ಮಾಡಲ್ಲ. ಈಗ ಹೊಸ ನಮೂನಿ ರಗಡ್ ಬಂದಾವ.
ಮಾಡಿಸ್ಬೇಕು.
ಹೊಳ್ ಹಚ್ಚಿಸಿದ್.
ಏನ್ ಬೋರ್ಮಾಳ ಬೋರ್ಮಾಳ ಏ ಬರೇ ಅಕ್ರ ಹೇಳ್ತಾರ.
ಏನ ಹೆಣ್ಮಕ್ಳ್ ಏನ 24 ಲಕ್ಷ ಕೊಟ್ಟ ತಾರ್ ತಂದಿರ್ತಾರ.
ಇದ್ದೋರ್ದು ಕುಂಡಿ ಇಟ್ ದೊಡ್ಡ ಇರ್ತಾವಪ್ಪ, ಬಡವ್ರ ಕುಂಡಿ ಇಟ ಇರ್ತಾವು.
ಇದ್ದವ್ರು ಹೆಂಗ್ ಮಾಡಿದ್ರ ಚಂದ ಕಾಣ್ತದ ಅಕ್ಕ. ನಮ್ಮಂತವ್ರು ಕುಣ್ಯಾಕ್ ಹೋದ್ರ ಚಂದ ಕಾಣ್ತದ, ಹುಚ್ಚ ಹೊಡ್ಸ್ ಹೆಂಗ್ ಕುಣಿತದ ನೋಡಂತಾರ.
ಹೇಳ್ತೀಯೇನು?
ಅವ್ರ ಇದ್ದವ್ರು ಏನ್ ಮಾಡಿದ್ರು ಚಂದ ಕಾಣ್ತದ.
ಅವ್ರ ಹಂಗ ಬತ್ಲೆ ಅಡ್ಡಾಡಿದ್ರ ನಡಿತೈತಿ.
ಅವ್ರ ಬತ್ಲೆ ಕುಣಿದ್ರ ನಡೀತದ, ನಮ್ಮ ಹತ್ರ ಕುಣ್ಯಾಕ್ ಹೋದ್ರ.
ಅಡ್ಡಾಡಕ್ ಹೋಗೋಣ, ಏನ್ ನೋಡಿ ಇದ್ರ ಜೊತೆ ಇಲ್ಲ, ತಿನ್ನಕ್ ಕೂಳಿಲ್ಲ, ಹ್ಯಾಂಗ್ ಮಾಡ್ತೈತಿ ನೋಡಿ, ಪರ್ಸೆಂಟ್ ಅಂತಾರ.
ಅಂತಾರ ಯಕ್ಕ ಅಂತಾರ, ಸುಳ್ಳು ಅಲ್ಲಿದು ಅಂತಾರ. ಇವು ಏನ್ ಕೇಳೋದು ಬತ್ತೇವ, ಕಾರ್ ಗಾಡಿ ತಂತಾರತ್ತ.
ಸರಿ. ಹೆಂಗ್ ಅಡ್ಡಾಡ್ತಾವ ನೋಡ್ಬೇಕ್ ಅಕ್ಕಿ. ಹಿಂಗ್ ಮಾಡ್ತಾವ.
ನಲಗ್ ಮಾಡ್ಕೊತ.
24 ಲಕ್ಷ ಕೊಟ್ರ.
ಅಯ್ಯಪ್ಪ, ಎಲ್ಲಿ ಹತ್ತಿದ್ದು? ಯಪ್ಪ, ಗಂಟ್ ಹತ್ತೈತಿ ಏನ?
ಯಾರಿಗ್ ಗೊತ್ತು?
ಅಲ್ಲ ಯಾಕ ಅದು ಅಟ್ಟು ರೊಕ್ಕ ಕೊಟ್ಟು ಅದನ್ನ ತಗೊಳ್ಳೋ ಬದ್ಲಿ ಹೊಲ ಹಿಡಿದ್ರ ಹೊಲ ಗಳಿಸ್ಕೊಡ್ತದವ. ಹೊಲ್ದಾಗ ಬಿತ್ತಿ ಬೆಳಿ.
ಈಕಿ ಕಾರ್ನ್ಯಾಗ ಅಡ್ಡಾಡಕ್ ಅಗದಿ ಹಿಂಗ್ ಮಾಡ್ಕೊತ.
ಆಕಿ ಮಂದಿ ಮುಂದ್ ಸೋಕಿ ತೋರ್ಸ್ಬೇಕಂತಾಳ.
ಹೇಳ್ತಿ.
ಕಾರ್ ಗಾಡಿ ಮ್ಯಾರ ತೋರ್ಸ್ಬೇಕಂತಾಳ ನಮ್ಮಂತಾರ ಮುಂದ.
ಮತ್ತ ಕೊಳ್ಳನ್ ಚೈನ ಮಾಡ್ಸ್ಯಾಳ ದೊಡ್ಡದೊಂದ್ ಅಗ್ಲಂದು. ಹಿಂಗ್ ಹಿಂಗ್ ತಗದ್ ಹಾಕ್ತಾಳ ಹಿಂಗ್ ಸೀರೆ ಮ್ಯಾಗ ಹೊರಗ್.
ಬಂಗಾರದ ಏನದು ಜೋಗ್ಯಾರ್ದ ಐತಿ, ಯಾರಿಗ್ ಗೊತ್ತೇವ.
ಮಾಡ್ಕೊತ ಅಡ್ಡಾಡ್ತಾರ.
ಜೋಗ್ಯಾರ ಇರ್ಬೇಕು.
ಯಾರಿಗ್
ಇವೇನ ಬಂಗಾರ ನೀರ ಪಂಗಾರ ನೀರ ಕುಡಿಸ್ಯಾವ ಅಂತ ಅಂತಿರ್ತಾರಲ್ಲ
ಅವು. ಬಂಗಾರ ಇರ್ಬೇಕ್ ನೋಡ ಅವ್ವ.
ನಲಗ್ ಮಾಡ್ಕೊತ ಅಡ್ಡಾಡ್ತಾಳ ನೋಡ್ಬೇಕ್ ಈಕಿನ. ಕಾರ್ ಇಳಿಬೇಕಂದ್ರ ಹಿಂಗ ಎಲ್ಲಾರ ಮಂದಿನ ಹಿಂಗ್ ನೋಡಿ ಹಿಂಗ ಏನು ಗೊತ್ತಿಲ್ಲ ಅನ್ನೋರ್ ಗತಿ ಹೊಕ್ಕಾಳ.
ನೋಡು, ಸೊಕ್ಕ ಬರೋ ತಡನೇ ಇಲ್ಲ ನೋಡವ ಜರ ಏನ್ರ.
ಅದಕ್ಕ ಎದಕ್ಕಂತಾರ ತಮ್ಮ?
ನಾಕ್ ದುಡ್ಡು ಮಾಡಿದ್ರ ಅಂದ್ರ ಸೊಕ್ಕ ಜಲ್ದಿನೇ ನೋಡಿ ಅಕ್ಕ ಬರೋದು.
ನೀರ್ ಹೆಚ್ಚಾಗನ ಚೀಲ್ ಹೆಚ್ಚಾತತ್ತ, ಹಾಲ್ ಹೆಚ್ಚಾರ ಮುಕುಳ್ ತಕೊಂಡ್ರತ್ತ.
ಮತ್ ಏನ್ ಮಾಡ್ತಿ, ಹಂಗದ ಯವ್ವ ಚಂದ ಇಲ್ಲ ಈಗ ಹಣೆ ಬರ. ಯಾಕ ದೇವಕ್ಕೆ ಯಾಕ ಬಂದೇ ಇಲ್ಲ ಈ ಕಡೆ?
ಯಾಕನ ಬೇಕಾದಂಗ ಅಡ್ಡಾಡ್ಕೊಂತ ಬರ್ತಿದ್ ನೋಡು, ಆಕಿನ ಯಾಕ ಬಂದೇ ಇಲ್ಲ ಈ ಕಡೆ ಮನೆ ಕಡೆ. ಸುಮ್ ಮೂರು ಒಲಿಗುಂಡ್ ಕೂತಂಗ್ ಕೂತ್ ಮಾತ್ ಹೇಳ್ತಿದ್ದೆ.
ಏನ ದಗದರ ಏನದು? ಏನ ದಗದಕ ಹೋಗೋರಲ್ಲ.
ಅದಾನ ಅವನು. ಗಂಡ ಊಟಕ್ ಬಂದಂಗ ಅದಾನ.
ಊಟಕ್ ಬಂದಾನ.
ಊಟಕ್ ಬಂದಾನ?
ಊಟ ಕೊಡಾಕತ್ತಿರ್ಬೇಕು.
ಅದಕ್ಕೆ ಕೆಟ್ಟ ಕುಡುಕ.
ಹೇಳ್ತಿ ಏನು? ಅಲ್ಲಲೇ ಮನ್ನಿ ಯಾರ್ ಜೋಡಿ ನಾ ಫೋನ್ಯಾಗ ಮಾತಾಡಕತ್ತಿದ್ದತ್ತ, ನಿಮ್ಮ ಅತ್ತೆ ಹಾಕೊಂಡ್ ಬಡ್ದತ್ತಲ್ಲೇ ಮನ್ಯಾಗ. ಅರೇ ಸುಳ್ಳು?
ಅಯ್ಯ, ಯಾವಾಗ?
ಅಯ್ಯ, ಮೊನ್ನೆ ಬಡ್ದಾಡತ್ತಿದ್ದೇವು.
ಕಿನ್ನ. ನನಗೂ ಹಂಗ ಒಬ್ರು ಹೇಳಿದ್ರು. ಬರೀ ಫೋನ್ಯಾಗ ಮಾತಾಡ್ತೈತೆ ಹುಡುಗಿ.
ಯಾರ ಯಾಕಲೇ, ಯಾವಾಗ ಬಂದಿ?
ಅಗಡೆ ಬಂದಿ ನೋಡಿ, ಆರಾಮದಿರ?
ಆರಾಮದಿ ನೋಡ್, ನೀ ಆರಾಮದಿರ?
ಹ್ಮ್, ಆರಾಮದೇವ. ಏನ್ ಮಾಡತ್ರಿ?
ಏನಿಲ್ಲ ನೋಡು, ಹಂಗದಿ.
ಅಲ್ಲಲ್ಲಿ ಹೊಡಸು, ಈಗಾರ ಬಿಡು ಚಟ ಅದನ್ನ.
ಇಲ್ಲ, ಯಾಕ ಅವ್ವರ ಜೋಡಿ ಮಾತಾಡತ್ತಿದ್ದೆ, ಬಂದ್ ಕಿರ ಹೊಡೆದಾಕಿ ಅತ್ತಿ.
ಹಾ, ಆದ್ರ ಬಾಳ ಹಡ್ಸೋದಿ ನೋಡ್ ನೀನು. ಮೊದಲ್ ಏನೇನ ಮಾಡ್ರಿ, ಮಾಡಿ ಆಗಿದ್ದ ಆಗಿ ಹೋಗ್ಯದ. ಈ ಗಂಡ ಮನ್ಯಾಗ ಹೋಗಿಂದ್ರ ಚಂದ ಬಾಳೆ ಮಾಡ್ದ್ ಬಿಡ್ ಕಿಸಿನ್ ಯಾವಾಗಾರ ಫೋನ್ ಹಚ್ಚಿ ಮಾತಾಡ್ಕೊತ ಕೂತ್ರ ಸುಮ್ ಇರ್ತಾರ?
ಅದಕ್ಕಂದ್ರೆ ಸೊರಗ್ಯಾಳ ಅಂದೆ ಈಕಿ.
ಹಾ, ಬೇಕಲ್ಲಿ ನಿಮಗ.
ಮಾನಿ ಬಸಾಕರ ಮನಿ ಮುಂದ್ ನಿಂತ್ ಮಾತಾಡಕತ್ತಿದ್ರು ನಾಲ್ಕೈದು ಮಂದಿ, ಇದೇ ಸುದ್ದಿ ಏನ? ಈಗಾರ ಬಿಡು, ತಂದೆ ತಾಯಿ ಹೆಸರು ತೊಂಬ ಮಾಡ್ಕೊಟ್ಟಲ್ಯಾರ, ಪಡ್ಚಂಟ ಹೊಡ್ತು ಅಲ್ಲ ಪಡ್ಚಂಟ ಹೊಡ್ತು.
ಇಲ್ಲ ಅಯ್ಯ, ಅವ್ರ ಮೊನ್ನೆ ಅವ್ವರ ಜೋಡಿ ಮಾತಾಡತ್ತಿದ್ಯಾ?
ಹಾ, ಅವ್ರ ಜೋಡಿ ಮಾತಾಡಿದ್ರೆ ಹೆಂಗ್ ಗೊತ್ತಾದ್ರ ನಿಮ್ಮ ಅತ್ತ್ಯಾರಿಗೆ?
ಯಾರಿಗ್ ಗೊತ್ತು?
ದುಗ್ಗಣ್ಣ ಹಡ್ಸ್ಕೊಳೆ.
ಆದ್ರೂ ಹೊಡ್ಸು ಹೋಗರಿ ಇಲ್ಲಿ.
ವಾಲಿಕಾರ ಮೋನೇಶಿ ಅದನ್ಲ, ಬರೀ ಅವನ್ ಜೋಡಿನ ಮಾತಾಡ್ತಾಳತ್ ನೋಡ್ ಫೋನ್ಯಾಗ.
ಏನ್ ಸುದ್ದಿ ಇದ್ದಿದ್ರು ಬಿಡು ಅವ್ವಾರ.
ಅಲ್ಲ, ಅದು ಹೆಂಗಾರ ಅಲ್ಲಿ ಅದು ಹೋಯ್ತು ಬಿಡು, ಮುಂಡ ಮುಚ್ಚಿದ್ ಮೊದಲು ಸಣ್ಣ ಇದ್ದಾಗ ಏನ ಮಾಡ್ಯಾವ ಮಾಡಿ ಹೋಯ್ತು ಬಿಡು. ಈಗಾರ ಗಂಡ ಮನ್ಯಾಗ ಕೊಟ್ಟಲ್ಯಾರ ಚಂದ ಮಾಡ್ಕೊಂಡ್ ತಿನ್ಬೇಕಿಲ್ಲ? ಮತ್ತ ದುಗ್ಗಣ್ಣ ಹೆಡ್ಸ್ಕೊಳ್ಳೋರ್ ಇದ್ರ ತಂದೆ ತಾಯಿ ಮರಾದಿ, ಗಂಡ ಮನಿ ಮರಾದಿ ಎಲ್ಲಾ ಕಳಿತಾವ ಅಂತ ಹಾದ್ರಿಗಿತ್ತಾರ.
ಜಪೋ ನಾರಾಯಣ.
ಅಲ್ಲೇ ಗಂಡ.
ಅಪ್ಪ ಹೆತ್ತ ಚಲೋ ಅದ ನಿನ್ಗೇನಾಗ್ಯದ?
ಏ, ಗಂಡಗನ ಚಲೋ ಅದಾನಂತ.
ಹೀರೋ ಏನಂತ ಹೀರೋ, ಕಬ್ಬು ಕಬ್ಬು ಮನಗಡ ಚಲೋ ಅದ, ಇನ್ನ ಇದೇ ಹಡ್ಸುನ ಅಲ್ಲ ಅವ್ನ್ ತಕ್ಕ.
ನೋಡೇ ಇಲ್ಲ ಬಿಡ ನೀ ಕರೆ,
ಏ ಚಂದ ದಮ್ಮ ದಾಡ್ಸಿ ಮುಗಿಲೆ ನಟಾಗನ ಚಂದ ಅದಾನಂತ.
ಲಗ್ನದಾಗ ಇಟ್ ನೋಡಿದ್ದು, ಹೊಳ್ ನೋಡೇ ಇಲ್ಲ.
ಅಲ್ಲ, ಅಂತ ಚಂದ ಹುಡುಗನ್ ಬಿಟ್ಟು ಇದಕ್ಕೇನ್ ಬ್ಯಾನ್ ಬಂದದ? ಫೋನ್ ಮಾಡೋದು, ಅವ್ನ್ ಫೋನ್ ಮಾಡೋದು, ಇವ್ನ್ ಫೋನ್ ಮಾಡೋದು, ಏನಾಗ್ಯದ? ಹೋಗಿ ಕೊಟ್ಟಲ್ಲಿ ಪಟ್ಟಲ್ಲಿ ಚಂದಾಗ ಮಾಡ್ಕೊಂತ ಬಿಟ್ಟು.
ನಾ ಏನ್ ಮಾಡ್ಲಿ, ಚಂದ
ಅವೆಲ್ಲ ಮೊದಲು ಮಾಡಿದ್ದು ಬಿಡ್ಬೇಕದನ. ಅದ್ರಗಿತ್ತರ ಬಿಡ್ಬೇಕ್ ಚಟಗಳು ಬಿಟ್ಟು ಚಂದ ಗಂಡನ್ ಮ್ಯಾಗ ಹೋದ್ ಅನ್ಸ್ಕೊಂಡ್ ಗಂಡನ್ ಕೂಡ ಜೀವ್ ಮಾಡ್ಕೋತ ಹೂನ್ರಿ ಹಾನ್ರಿ ಅಂತ ಹೇಳಿ ಗಂಡಗ ಹೆಂಗಾರ ಹೇಳಿ ಕೇಸ್ ಇದು ಮಾಡಿ ಚಂದ ಮಾಡ್ಕೋತ ಗಂಡ ನಿನ್ ಮ್ಯಾಗ ಜೀವ ಅನ್ನೋದ್ ನೀನೇ ಸಿಟಕ್ ಪುಟಕ್ ಸಿಟಕ್ ಪುಟಕ್ ಮಾಡ್ತೇತ.
ಇಲ್ಲ.
ಹಾ?
ಯಾರ್ ಹೇಳ್ದಾರ ನೀನು?
ಹೇಳ್ತಾರ ಅಲ್ಲಿ ನಿಮ್ಮವನ್ ಯಾರ ಮುಂದೆ ಹೇಳಾಕತ್ತಿದ್ಲು. ಗಂಡ ಹೆಂಡ್ತಿ ಅತ್ತಿ ಮಾವ ಎಲ್ಲಾರು ಚಲೋ ಅದಾರವ, ಇದನ್ನೇ ನಮ್ದ ಹುಡುಗಿ ಒಂಜರ ವಾಂಡ್ ಮಾಡಾಕತ್ತದ ಅಂತ ಹೇಳಿದ್ಲು ಮಾನ್ನಿ. ನೀ ಯಾಕೆ ವಾಂಡ್ ಮಾಡ್ತಿ ಹಂಗ?
ನಾ ಎಲ್ ವಾಂಡ್ ಮಾಡೀನಿ?
ಮಂಡ್ ಹೊಡ್ಸು ಅಲ್ಲ, ಮಂಡ್ ಹೊಡ್ಸು ಒಯ್ದ ಕಡಿ. ಚಂದಾಗ ಬುದ್ಧಿ ಮಾತ ಹೇಳ್ತಾರ ನೋಡು, ಅವ್ರದ ತಲ್ಯಾಗ ಹಾಕೊಂಡ್ ಕೇಳ್ರಿ. ನಕ್ ಹೇಳ್ದಾರೇನ ಕೆಡಕ್ ಹೇಳ್ದತ್ತ, ಬೈದ್ ಹೇಳ್ದಾರ ಬುದ್ಧಿ ಹೇಳಿದ್ರತ್ತ, ಬೈದ್ ಹೇಳ್ದಾರ ಮಾತ ಕೇಳ್ರಿ. ನಮ್ಮಂತಾರ ಬೇನ ಬಲಿ ಸಿಟ್ಟು ನಿಮಗ. ಚಂದ ಮಾಡ್ಕೊಂಡ್ ತಿನ್ಬೇಕು. ಗಂಡ ಮನ್ಯಾಗ ಗಂಡ ಎಂತವ ಯಾಕಾಗಲ್ದಕ್ ಮಾಡ್ಕೊಟ್ರ ಅಂದ್ ಬಳಕ ಅವ್ ಹುಚ್ಚಿರ್ಲಿ ಹುಳುಕಿರ್ಲಿ ಹಂಗೆ ಇರ್ಲಿ, ಗಂಡನ್ ಸಂಭಾಳ್ಸ್ಕೊಂಡ್ ಮಾಡ್ಕೊಂಡ್ ತಿಂದ್ರ ಹೆಸರು ತರ್ತೀರಿ. ನಾಳೆ ಊರ್ನ ಸುತ್ತರ ನಾಲ್ಕ್ ಹಳ್ಳಿ ಮಂದಿ ಸದೇ ಮಾತಾಡ್ತಾರ, ಇಂತಾರ ಸಸಿ ನೋಡವ, ಇಂತಾರ ಮಗಳ್ ನೋಡ, ಆ ಗಂಡ ಹೆಂಗಿದ್ರು ಹುಡುಗಿ ಅಂತ ಚಂದ ಮಾಡ್ಕೊತಿತ್ ನೋಡ, ಅದಕ್ಕಂತಾರ ನೋಡ, ಮಕ್ಳು ಬಂಗಾರ ಇದ್ದಂಗ ಅಂತಾರ. ನಿಮ್ಮಂತ ಹಡ್ಸ್ಕೊಳದ್ರ ಏನ್ ಮಾಡ್ತಾರ? ಊರ್ನ ಮರ್ಯಾದೆ ಇದು ಹಂಗ ಇಡ್ತೀರಿ ನೀವು.
ಯಾಕ ಈಗಿನ ಹೆಂಗಸ್ರ ಹಂಗ, ಹೌದಿಲ್ಲವ?
ಇಲ್ಲ, ರೇಣವ್ನ ಮಕ್ಳು ಎಷ್ಟ್ ಚಲೋ ಅದ ನೋಡ್.
ಚಲೋ ಮಾಡ್ಕೊಂತಿರ್ತಾರ ಮಾನುಳವ್ರು.
ಬಸವನ್ ಮಕ್ಳು, ರೇಣವ್ನ ಮಕ್ಳು.
ಮತ್ತೆ? ಎಷ್ಟ್ ಚಂದ ಮಾಡ್ಕೊಂತಿರ್ತಾರಲ್ಲ ಅವ್ರು. ಮತ್ ಮನೆ ಅಂತವ್ರ ಎತ್ ಕೊಟ್ರ ಹೆಂಗ್ ಮಾಡ್ಕೊಂತಿರ್ತಾರ ನೋಡು.
ಇದಕ್ಕೇನ್ ಬ್ಯಾನೆ ಇದಕ್ಕ ಚಂದ.
ಇದಕ್ಕೇನ್ ಬಂದಿರ ಬ್ಯಾನೆ ಊರ್ ಹೊಡ್ಸು ಇದು.
ಅಲ್ಲನ.
ಮರ್ಯಾದೆ ಕಳ್ಯಾಕ್ ನಿಂತಾವು.
ಅಕ್ಕ ಮೊನ್ನೆ ಯಾರೋ ನಿಂತ್ಕೊಂಡ್ ಮಾತಾಡಕತ್ತಿದ್ಲ. ಸ್ವಲ್ಪ ಕಿವಿ ಬೀಳ್ತದ್ರ ಅನಸ್ತ.
ಕಿವಿ ಬಿತ್ತು ಹಿಂಗ ಅಂತೇಳಿ ಅದಕ್ಕಂದೆ ನನ್ ಮುಂದ.
ಏನ ಈಕಿ ಈಕಿ ಹನುಮವಿಲ್ಲ, ಹನುಮವ್ರಿಗೇನ ಮನೆ ಗಂಟು ಹತ್ತಿತ್ತಲ್ಲ ಹೊಲ್ದಾಗ.
ಈ ಯಾವ ಹೊಲ್ದಾಗನ? ಈ ಹೊಲ್ದಾಗ ಐತೇನ್ ಮ್ಯಾಗಿನ ಹೊಲ್ದಾಗ ಐತೆ?
ಇಲ್ಲೇ ತಳಗಿನ ಹೊಲ್ದಾಗ.
ಎಂತ ದೊಡ್ಡ
ಆ ಬನ್ನಿ ಗಿಡದ ಪೆಟ್ಟಿ ಐತಲ್ಲ, ಬನ್ನಿ ಗಿಡದ ಪೆಟ್ಟ್ಯಾಗ ಯಾರ ಹೇಳಿದ್ರತ್ತ, ಅಲ್ಲಿ ಒಬ್ಬಾಕಿ ಕುಣ್ದಾಡ್ತಾಳ ಕುಣ್ದಾಡ್ತಾಳ ಅಂತಿದ್ರತ್ತ. ಅದ್ರ ಸಂಬಂಧ ಏನ್ ಕುಣ್ದಾಡ್ತೈತಿ, ಪೂಜಿ ಪುಸ್ತಕ ಮಾಡಿ ಏನೋ ತೆಗ್ದಾರತ್ತ.
ಎಸ್ ಸಿಕ್ಕಾವಣ ಹಂಗಾರ?
ಯಾರಿಗ್ ಗೊತ್ತು ಎಷ್ಟ್ ತೆಗ್ದಾರ, ಅದಕ್ಕ ತೆಗ್ದಾರ ನೋಡ್ ಗಾಡಿ ಅವ್ರು.
ಅದಕ್ಕ ತಗೊಂಡಿರ್ಬೇಕ ಯವ್ವ ಅವ್ರು.
ಗಂಟ್ ಹತ್ತದಂತಾರ ಎಲ್ಲಾರು ಅದನ್ನ ಮಾತಾಡಕತ್ತಾರ.
ಇಲ್ಲಿಕಂದ್ರ ಎಲ್ಲಿದು ದಿನಾ ದುಡ್ಕೊಂಡ್ ತಿನ್ನತಾನ.
ದುಡ್ಕೊಂಡ್ ಬಾರಿ ಕಾಲ ಬಂದಿಲ್ಲ ದಗದಕಿ.
ಬೇಕಾದಂಗ.
ಮತ್ತ ಬೇನ್ ಬೀಜ ಆರ್ಸಕ್ ಬರ್ತಿದ್ಲ ಅವಾಗ ನೋಡಿ ಇಲ್ಲ. ಗಂಟ್ ಹತ್ತದ ನೋಡು.
ಒಬ್ರಿಗೆ ಸುದ್ದಿ ಮಾಡಿ
ಒಬ್ರಿಗೆ ಸುದ್ದಿ ಮಾಡಿ ಕೊಟ್ಟಿಲ್ಲ ನೋಡು.
ಓಣ್ಯಾಗ ನಿಂಗೇನ್ರಿ ಅಕ್ಕ ಗೊತ್ತೈತೆ ಏನ್?
ನನ್ಗೇನ್ ಗೊತ್ತೇ ಇಲ್ಲ ಅದು. ನನ್ಗ್ ಯಾರು ಹೇಳೇ ಇಲ್ಲ ಏನು. ನೀ ಅಂದದ್ದ ಗೊತ್ತ ನೋಡಿ ಈಗ.
ಕಾರ್ ಗಾಡಿ ತಗೊಂಡಿರ್ತಾರ ಹನುಮಕ್ಕಾರ, ಅದಕ್ಕ ಹೇಳ್ದೆ.
ಅವ್ವ ಗೊತ್ತಿಲ್ಲ ನನಗ. ಆದ್ರ ಕಾರ್ ಗಾಡಿ ಒಂದ್ ಬಂದಿತ್ ಮೊನ್ನೆ, ಅವ್ರದ್ ಯಾರ್ದು ಗೊತ್ತಿಲ್ಲ.
ಏ ಅವ್ರದ ಯವ್ವ.
ಅವ್ರದ?
ಅವ್ರದ ಕಾರ್ ಗಾಡಿ ಹೊಸ ತಗೊಂಬಂದಾರಲ್ಲ, 24 ಲಕ್ಷ ಏನ ಐತತ್ತ ಅದಕ್ಕ.
ಶೋರೂಮ್ ಲೀಟರ್.
ಶೋರೂಮ್ ತಂದಾರ ಹೊಸ ಗಾಡಿ. ಓಣ್ಯಾಗ ಪೇಡಿ ಹಂಚಾಕತ್ತಿದ್ರ ಅವತ್ತ.
ಅದ ಯಾರೋ ಊರಾ ಸುದ್ದಿ ಇಲ್ಲಿದು.
ಏನನ್ನ ಗಂಟ್ ಹತ್ತಿದ್ ಸುದ್ದಿ ಇಲ್ಲ.
ಪೇಡೆನ ಹಂಚಾರ.
ಪೇಡೆ ಹಂಚಾರ ಅಲ್ಲೇ ಓಣ್ಯಾಗ ಹಂಚಾರ. ಇವ್ರ ಆ ಕಡೆ ಈ ಕಡೆ ಕೊಟ್ಟಿಲ್ಲ, ಅಲ್ಲೇ ಹಂಚಾರ. ಆದ್ರ ಗಂಟ್ ಹತ್ತಿದ್ ಯಾರಿಗೂ ಹೇಳಿ ಕೊಟ್ಟಿಲ್ಲ ನೋಡು. ರಾತ್ರಿ ತಕೊಂಡ್ ಬಂದಾರ ಹೋಗಿ.
ಬಾಳ ಜಬರ್ದಸ್ತ್ ಆಕಿ ಹನುಮಕ್ಕ.
ಯಾವಾಗ ಒಬ್ಬ ಸ್ವಾಮಿ ಬರ್ತಿದ್ ನೋಡಿ ಯವ್ವ.
ತೋಟಗಾರ ಬಡ್ಕೋತ ಬರ್ತಿದ್ನಲ್ಲ.
ನಮ್ಮ ಕಮಲಾಕರ ಮನಿಗ್ ಬರ್ತಿದ್ದಲ್ಲ. ಅದೇ ಸ್ವಾಮಿನೇ ನೋಡು, ಅದೇ ಸ್ವಾಮಿನೇ ಹೇಳಿ ಕಿಸಿನ್ ತೆಗ್ಸ್ಯಾನಂತ ನೋಡು.
ಅವಂಗೆ ಏಟ್ ಕೊಟ್ರ?
ಯಾರಿಗ್ ಗೊತ್ತವ ಏನ್ ಮಾಡ್ಯಾರ ಅವ್ರವ್ರಿಗೆ ಗೊತ್ತಾದ್ರ ಅವನೇ ತೆಗ್ಸ್ಯಾನಂತ ನೋಡದನ. ಹೆಂಗ್ ಗೊತ್ತಾಗ್ಯಾರ ನೋಡೋದು ಗಂಟ್ ಇದ್ದಿದ್ದಲ್ಲಿ.
ನೀನೊಂದ್ ಸುನಾಕ್ ತಿಳ್ಕೊರ
ತಾಕ್ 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 ಕುಣಿತಿತ್ತದು. ನಾ ಬರ್ತೀನಿ ನಾ ಬರ್ತೀನಿ ಅಂತ ಹೇಳಿ ಕುಣಿತಿತ್ತತ್ತ. ಏನೇನ ಮಾಡಿ ತಗೊಂಬಂದಾರತ್ ನೋಡಿ, ಏನ್ ಮಾಡ್ತಿ. ದ್ಯಾಮ ಮುದಿಕ್ ಏನ್ ಮಾಡಾಕತ್ತಂದ್ರ ಒಳಗ ಕೂತದ.
ಏನ್ ಒಳಗೇನ ಒದರ ಒದರ ಏನ್ ಮಾಡಕತ್ತ ಅಣ್ಣ?
ದ್ಯಾಮಾಯಿ, ಏ ದ್ಯಾಮಾಯಿ, ಬಾರ ಮುದುಕಿ ಒಳಗ ಏನ್ ಮಾಡಾಕತ್ತಿದಿ?
ಊರ್ ಮಂದಿ ಚಿಲಾಪ ತಗೊಂಡ್ ಕುಂದಿರ್ತೀರಿ ನೀವು, ಅದನ್ನೆಲ್ಲ ತಗೊಂಡ್ ಏನ್ ಮಾಡ್ತೀರಿ? ಮತ್ತೆ ನಮ್ಮ ಮನ್ಯಾಗ ನಾವ್ ಕುಂತ್ರ ಆತು.
ಏ ಕುಂದ್ರ ನಿಮ್ ಮನ್ಯಾಗ ನೀ ಕುಂದ್ರು, ಮತ್ ಗಿಡದ ನ್ಯಾಳೆ ಬಂದ್ ಕೂತೇವಿ, ಮನಿ ಮುಂದ್ ಬಂದ್ ಕೂತಾರ.
ಊರ್ ಮಂದಿ ಸುದ್ದಿ ಮಾತಾಡ್ತೀರಿ, ನಮ್ಗ ಬಗೆ ಹರಿಯಂಗಿಲ್ಲ. ಯಾಕ ಬೇಕಾಗ್ಯದ ಮಂದಿ ಸುದ್ದಿ ಮಾತಾಡ್ಕೊತ ಕುಂದಿರ್ತೀರಿ ಯಾಕಂತ ಸುಮ್ಮನ.
ಅಯ್ಯಯ್ಯವ್ವ, ನೀ ಏನ್ ಮಾತಾಡ್ತಿ?
ಎಲ್ಲ ಬರ್ತಾವ.
ಏ ಮತ್ ಹೊತ್ತು ಹೋಗ್ಬೇಕಿಲ್ಲ.
ಹೊತ್ತು ಹೋಗ್ಬೇಕಂದ್ರ ಊರ್ ಮಂದಿ ಸುದ್ದಿ ಮಾತಾಡ್ಕೊಂಡ್
ಮತ್ತೆ ನಮ್ಮದ ನಾವ್ ಏನ್ ಮಾತಾಡಬೇಕು? ನಮ್ದ ಏಟತ್ ಮಾತಾಡ್ತೀವಿ ಹೇಳು ನೋಡಮ್ಮ.
ಮಂದಿ ಸ್ವಲ್ಪ ನಾವ್ ಮಾತಾಡ್ಬೇಕು.
ಅಲ್ಲ, ನೀ ಹೇಳೋದು ಬರಾಬರಿ ಅದ. ನಮ್ಮದತ್ತ ನಾವ್ ಏಟತ್ ಮಾತಾಡೋದು ಹೇಳಕ ದಿನಾನು ನಮ್ದ ಏನ್ ಮಾತಾಡೋದು ನಾವು?
ನಮ್ದ್ ಏನ್ ಮಾತಾಡ ಸುಮ್ಮ ಊರ ಮಾತಾಡಿದ್ರ.
ಊರಾಂದ್ ಈಟ ಆದ್ರ ಹೊತ್ತು ಹೊಕ್ಕದ. ಮತ್ತ
ಹೊತ್ತು ಹೋಗದ ಅದನ್ನೆಲ್ಲ ಕೇಳಿ ಅಯ್ಯಕ್ಕ ಹಂಗಂತ ನೋಡಿ ಹಿಂಗಂತ.
ಒಂದ್ರ ಅವ್ರ ಬಾಯಲ್ಲಿ ನಮಗೇನಾಗೋದು?
ನಾ ಏನ್ ಕಾಗಕ್ಕ ಕರ್ಗ ಬೆಳ ಬೆಳಗ ಅಂತ.
ಮತ್ತ ಊರಾಗ ನಡ್ದಿದ್ದೆ ಮಾತಾಡ್ತೇವಲ್ಲ, ಏನ್ ಊರ್ ಬಿಟ್ಟು ಮಾತಾಡ್ತೇವೆ? ಊರಾಗ ನಡ್ದಿದ್ದೆ ಮಾತಾಡ್ತೇವಿ.
ಸುಮ್ಮನ ಒಳಗ ಅಂತ ಅದ ಆಟೆ ಕುಂತ ಬಿಡ್ತಾನೆ, ಏನ್ ಮಾಡ್ಲಿ.
ಎಲ್ಲಾರು ನಮ್ಮಂಗೆ ಅವ್ರು ಎಲ್ಲಾ ಮಾತಾಡ್ತಿರ್ತಾರ, ಗಾಜು ಗುಜು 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 ಮಾತಾಡಂಗ ಅವ್ರು ಎಲ್ಲಾ ಮಾತಾಡ್ತಾರ.
ಆಡ್ಕೋಬಾರ್ದು
ಏನ್ ಮಂದಿದ ಆಡ್ಕೋಬಾರ್ದು.
ಅಲ್ಲ ಅಲ್ಲ.
ನಮ್ದೇನ್ ಆಡ್ಕೊಳಂಗಿಲ್ಲ ಅಂತೇನ್ ಮಂದಿನಿ?
ನಮ್ದು ಹಿಂದ್ ಮನಾರ್ ಮಂದಿ ಊರ್ ಮಂದಿನ ಅಂತಾರ.
ಮತ್ತ ಹಂಗೆ ನಡಿವೆ ಊರಿದ್ದಲ್ಲಿ ನಡಿದೆ. ನಮ್ದ್ ನೀ ಮಾತಾಡೋದು ನಿಂದ ನಾ ಮಾತಾಡೋದು.
ಎಲ್ಲ ಬರ್ಲಾರ ನಾಲಿಗೆ ಒಂದ್ ಹೌದು ಅನ್ನೋದು
ಒಂದ್ ಹೌದು ನಾನು. ಮತ್ತ ಮಾತಾಡ್ತೇವ ಉಪ್ಪಕಾರ ತಿನ್ನು
ಏನ್ ಸಂಬಂಧ?
ಹೋಲ್ ಬಿಡು, ನಾವ್ ಯಾವಕ್ಕಿದಾರ ಮಾತಾಡಿ ಏನೋ ಯಾರ್ದಾರ ಇದೇ ಹುಡುಗಿ ಒಂದ್ ಜರ ಬುದ್ಧಿ ಮಾತು ಹೇಳಿದಿ, ಯಾವಕ್ಕಿದ ಏನ್ ಮಾತಾಡಿದಿ?
ನಾಲಿಗೆ. ಅದೇ ಮುದುಕಿ ಹೆಂಗ್ ಮಾತಾಡ್ತಾನ ನೋಡು.
ನಾವ್ ಯಾವಕ್ಕಿದ ಏನು ಮಾತಾಡಕ್ ಹೋಗಲ್ಲ.
ಯಾವಾಗ ಬಂದ್ಯವ?
ಆಗಳೇ ಬಂದ್ ನೋಡ, ಆರಾಮದಿಲ್ಲ?
ಹಾ, ಆರಾಮದಿನ ನೋಡಿ ಇಲ್ಲ ನಾ.
ಸುಮ್ಮ ಸಣ್ಣ ಮಗಳದಳ ಬಂದಾಗ ನಾಲ್ಕ್ ಮಂದಿ ಹಿರಿಯರು ಬುದ್ಧಿ ಮಾತು ಹೇಳಿದ್ರ ಅವಕ್ಕ ತಲ್ಯಾಗ ಬೀಳ್ತದ. ಈಗ ಹೇಳಿ ಕನ್ನಡ ಮಾತ ತಮ್ ತಾವ್ ಬುದ್ಧಿ ಹೊಡ್ಕೋತಕ್ಕ ಏನೋ ಒಂದ್ ತಿಳಿಸಿ ಬುದ್ಧಿ ಹೇಳಂಗ್ ಹೇಳುದ ನಾವ್ ಮಾಡ್ಕೊಂಡ್ ಹೋಗ್ಕೋತ ಹೋತ ತಿನ್ಕೋತ ಕಡೆ.
ಹ್ಮ್.
ಚಂದದಿಲ್ಲ.
ಚಂದದಿನ, ನೀ ಚಂದದಿಲ್ಲ?
ನಾನ್ ನಮ್ದೇನ್ ಬಿಡಪ್ಪ.
ಚಂದ ಅದಾಳ ಲೇವ ಆಕಿ, ಏನ್ ಬ್ಯಾನಿ ಬಂದದ ಚಂದ ಅದ ನೋಡು.
ಅಲ್ಲ, ನಿನ್ ಗಂಡ ಮನ್ಯಾಗ ಕಿರಿಕಿರಿ ಅದ ನಂದೆ.
ಏ, ಇಲ್ಲ ಇಲ್ಲ.
ಅಲ್ಲ.
ಗಾಂಡ ಚಲೋ ಅದಾನಂತ. ಈಕಿನ ಚಲೋ ಬದುಕ್ ಮಾಡಾಕ ಇಲ್ಲ ಇನ್ನ.
ಹೌದಾ?
ಬದುಕ್ ಮಾಡು ಬಡ್ಡಿ ಏನನ ಏನ ಅಂತಾರ ಶಾಪುರ್ ಕಡ್ಡಿ ಇಟ್ಕೊಳಕ್ ಹೊಂಟಾಳ ಆಕಿ.
ಹಾ ಹಂಗದ ಹೊಡಕಿ ಏನ್ ಮಾಡ್ತಿ?
ನಿಮ್ಮ ಮಾವ ಜೀವದಾನ ನಿನ್ನ ಮ್ಯಾಗ,
ಜೀವದ.
ನಿನ್ ಗಂಡನ್ ಕುಡಿಯಂಗಿಲ್ಲ ಪಡಿಯಂಗಿಲ್ಲ.
ಯಾಕ ಸಮಾಧಾನ ಕೂತಿಲ್ಲ ಇವತ್ ನೀನು?
ಏನ್ ಮಾಡ್ಲಿ, ನನಗೂ ತಲಿ ಕಿತ್ತಂದ್ ಬಂದಿನಿ ನೀನೇ ನಾನು.
ಯಾಕ?
ಅದೇ ಬಂದು ನಿಮ್ಗೇನ್ ಮೊದಲ ಬರ್ತಿದ್ದೆ ನಾನು ಈ ಕಡೆ ಅಡ್ಡಾಡ್ಕೋತ, ಅದು ಕುಡ್ದು ದೂರ್ಲತ್ ಬಂದ್ಬಿಟ್ಟ ನಿಂದ್ರಾಕ್ ಬರಲ್ದು.
ಹಾ ಹಾ
ಬರಾಗ ಒಂದಿಟ್ಟು ಒಂದ್ ಅರ್ಧ ಕಿಲೋ ಪಾವ್ ಕಿಲೋ ಚಿಕನ್ ಅಳಿಗಾಡ್ಸ್ಕೊತ ಹಿಂಗ ಆ ಮೂಲಿಗ ಈ ಮೂಲಿಗ ಅವ್ರ ಗಾಡಿಗೆ ಇವ್ರ ಗಾಡಿಗೆ ಹಾಯ್ಕೋತ ಬತ್ತದು.
ಹ್ಮ್.
ಹಾ
ಬಂದಂದ್ರ ಮಾಡೇ ಕೊಡತ್ ನಿಂತ್ ದೂಲ್ ಚಿಕ ಮಾಡಾಕ್ ಹತ್ತಿ ಬಿಟ್ಟದ ಅಂಗಳದಾಗ.
ಅಯ್ಯವ್ವ, ಹಗಲಿನ ಕುಡಿತದನು?
ಅಯ್ಯೋ, ಅದು ಮುಂಜಾನೆ ಆರಕ್ಕ ಚಲೋ ಅದ್ರದ್ದು.
ಹಾ
ಆರಕ್ಕೆ ಹೋಗ್ತಾನ ಕೈ ಚೀಲ ಹಿಡ್ಕೊಂಡು ತುಂಬ್ಕೊಂಬರ.
ಹಾ, ಹೋಗಿ ಕೇಸಿ ಕುಡಿತಂದ್ರ ಬ್ಯಾಳತನ ತಾಳ ಕಟ್ಟದಂಗ ನೋಡು.
ನೋಡಲ್ಲಿ.
ಹೆಂಡ್ರ ಮಕ್ಳಿಗೆ ಯಾರಿಗಿ ಕಣ್ಣಿಗೆ ನಿದ್ದಿಲ್ಲ.
ಏನ್ ಮಾಡ್ತಿ?
ಅದನ್ನ ಮಾಡೇ ಕೊಡ್ಬೇಕು, ಅದನ್ನ ತಾಳ್ಸೆ ಕೊಡ್ಬೇಕು, ಅದನ್ನ ಬೆಚ್ಚಗ್
ಹ್ಮ್
ಹ್ಮ್.
ಮಾಡಬೇಕಂತ ನಿಂತ್ ಬಿಟ್ಟ.
ಒತ್ತೆ ಒಂದಿಟ್ಟು ಉಪ್ಪ ಒತ್ತೆ ಒಂದಿಟ್ಟು ಖಾರ ಹಾಕಿ ತಿರುಗಿ ಸುಮ್ಮನೆ ಬೀಳ್ಸ್ಬಿಡು.
ಹ್ಮ್
ಅದೇನ್ ಬೂತದ ಅವ ಏನಾರ ಮಾಡಿ ತಿಂದರ್ ತಿನ್ನು ಇಟ್ಕೊಂಡರ್ ಕುಂದ್ರ ಅಂತೇಳಿ ಒಂದ್ ನಾಲ್ಕು ಗಡ್ಡಿ ಬೆಳ್ಳುಳ್ಳಿ ಜಜ್ಜಿ ಕೇಸಿ ನೀಟ್ ಅರ್ಶಿನ ಪುಡಿ ಉಪ್ಪು ಹಾಕಿ
ಹ್ಮ್. ಹ್ಮ್.
ಹ್ಮ್
ತಾಳಿಸ್ ಕೇಸ್ ಕೊಟ್ಟು ಬುಗುಣಿ ಮುಂದ್ ಇಟ್ಟು ಬಂದಿನಿ.
ಹ್ಮ್
ಈಗ ಕತ್ತರ್ಸಕತ್ತ ತಿನ್ಕೋತ ಕೂತದ ಸಾಕತ್ತ ಈ ಕಡೆ ಬಂದ್ಬಿಟ್ಟು ತಲಿ ಪಿತ್ತ ಅಂತ ಯಾ
ಹ್ಮ್.
ಹ್ಮ್ ನೀನು ಉಂಡ ಬಂದೇನ ಅದನ್ನ?
ನಮ್ನೆ ಒದರಾಡ್ತಾನೆ ಅಂದಿ. ಇಲ್ವ ನಾ ತಿನ್ಲಿಲ್ಲ, ಅಲ್ಲೇ ಮಾಡಿ ಇಟ್ಟಿನಿ, ಉಂಡಿಲ್ಲ. ಅವ ಬರೋದಕ್ಕ ಊಟ ಮಾಡಿದ್ದೆನ.
ಅವನು ಅವನು ಮುಂದ ಇಟ್ಟಾಳ ಅಂದ್ರ ಬೋಗಣೆ ಚಾಡಿ ಸೇರ್ಸ್ಕೊಂಡ್ ಬಿದ್ದಿರ್ಬೇಕು ಅವ್ನ ನಿಷೇಧಾಗ.
ಯಾರಿಗ್ ಗೊತ್ತ ಏನ್ ಮಾಡ್ತದ ಮತ್ತ ಅದು ಒಂದು
ಹಾ
ಹ್ಮ್.
ತಿಂತದ ಏನ ಮತ್ ತುಂಬಾ ಹರಿವಿರ್ತದ, ಮತ್ ಹೋಗಿ ಸ್ವಚ್ಛ ಮಾಡ್ಬೇಕು. ನಂದ್ ಎಂತ ಕರ್ ಬಂದಿನಿ.
ಹ್ಮ್.
ಹ್ಮ್
ಹೇಳ್ತೀನಿ ನಾನು ಯಾಕ ನಿಂದು ಬಲೆ ಕಿಲಾಪ ಯವ್ವ.
ಏನ್ ನಾನೇನೋ ಒಂದು ಕಣ್ಣಿಗೆ ನಿದ್ದಿಲ್ಲ ಅದ್ರ ಸಲಿಂದ.
ಹ.
ಹ್ಮ್
ಅದೇ ಉಂಡ್ ಕೇಸ್ ಕೂತೀನಿ ಈ ಕಡೆ ಬರ್ಬೇಕಂತ ಹೇಳಿ ಇಲ್ಲಿ ಕುಂತಿರ್ತಿರ ದಿನ ಬಂದ್ ರೂಢಾದ ಒಂದ್ ಎರಡ್ ಮಾತ್ ಹೇಳ್ಬೇಕಂತ ಹೇಳಿ ಈ
ಹ್ಮ್. ಹೌದು.
ಹ್ಮ್
ಕಡೆ ನಾ ಹೊಣ್ಸಾಡ್ತೀನಿ, ಅದು ಬಂದ್ ಬಿಡ್ತ ಅದೇ ಹೊತ್ತಿಗೆ.
ಹ.
ಅದು ಮೊನ್ನೆ ಸಾವಿತ್ರ ಸಂಧ್ಯಾಗ ಹೋಗಿ ಬಿದ್ದಿತ್ತಲ್ಲ ಅಲ್ಲಿ ಹೋಗಿ ಗಟ್ರ ಕಟ್ಟಿಗೆ.
ಏನ್ ಮಾಡ್ಲಿ, ಎಳ್ಕೊಂಬಂದೆ. ಎಳ್ಕೊಂಬಂದು ಒಂದ್ ಕೊಡ ನೀರು ಎರಡ್ ಕೊಡ ನೀರ್ ಸುರಿ ಸ್ವಚ್ಛಾಗಿ ತೊಳೆದು ಒಂದ್ ದೋತ್ರ ಹಿಂಗ ಹಂಗ ನನ್ಗೆ ಹುಡುಕ್ಸಾಕ್ ಬರ್ತದ.
ಹ್ಮ್
ಅಲ್ಲೇ ಬಿದ್ದಾನ ಈ ಕಡೆ ಈ ಕಡೆ ಮುಡಿಸಾಡ್ಕೆ ಸುತ್ತಿಗೆ ಕೆಡಿ ಬಂದೆ.
ನೋಡಿ ಏನ್ ಮಾಡ್ತೀನಿ, ನಿಮ್ ಮನಿ ಹಿಂದ ಸಂದಿಲ್ಲ ಆ ಗಟರದಾಗ ಬಿದ್ದಿತ್ತ.
ಏನ್ ಮಾಡ್ತೇನೇನ?
ಕುಡ್ದ್ ನಿಷೇಧ ನೀರ್ ಸುರುಬೇಡ ಅರಣೆ ಅಕ್ಕ.
ಅಯ್ಯ, ಮತ್ತ ಮೈಯೆಲ್ಲ ರಾಡಿಗೆ ಚರಂಡಿಯಾಗ ಬಿದ್ದಾನ ಸಂಧ್ಯಾಗ.
ಏನ್ರ ಮಾಡಿಟ್ಟಿ ಅದನ್ನ ಹುಚ್ಚಿ.
ಏನ್ ಮಾಡಿರ್ತೀನಿ ಅಲ್ಲ, ಹೋಗ್ಯಾನ ನೀರ್ ಬಟ್ಟಲ್ ನೀರ್ ಹರಿತ ಅಂತಂದ್ರ ಬಿದ್ದಾನ ಮೈಯೆಲ್ಲ ಹೊಲಸ್ ಮಾಡ್ಕೊಂಡು. ಮತ್ತ ಒಂದ್ ಕಡೆ ನೀರ್ ಹಾಕಿ ಸುರಿದ್ಕೆ ಸ್ವಚ್ಛ ತೊಳದ್ಕೆ ದೋತ್ರ ಸುತ್ತಿಗೆ ಕೆಡಿದೆ.
ಆದ್ರೂ ಈಗನು ಗಟೋಳಿಕೆವ ಅಂತ ಕುಡು ಗಂಡ ಜೋಡಿ ಬಾಳೆ ಮಾಡ್ತಾ ಅಂದ್ರ ಗಟೋಳಿ.
ಇಳಿಯಾಡ್ದು ಹೇಳು.
ಯಾರ್ ಮಾಡ್ದೇವ?
ಅಲ್ಲ, ಇದನ್ ಬಿಡು, ನಾವ್ ಈಗಿನಾರ ಮಾಡಂದ್ರ ಮಾಡ್ತಾರ. ಈಗ ಸತ್ಯಾರ ಗಂಡ ಕುಡಿಲಾರ್ದ ನಿಲಿ ಇಲ್ಲ ಅವಕ್ಕ, ಕುಡಿಲಿಕ್ಕೂ ಅಂತ ಗಂಡದೇರ್ಗ ಹಂಗ್ ಮಾಡ್ತಾರ. ನಮ್ಮಂತ ಗಂಡ ಸಿಕ್ಕ್ರ ಹೆಂಗ್ ಮಾಡ್ತಿರ್ಬೇಕ್ ಇವ್ರು ಈಗಿನ ಮಂದಿ.
ಇದನ್ ಮಾಡಾರಲ್ಲ. ಆದಟ್ ಇನ್ನ ಕುಡಿದ್ರ ಅಲ್ಲೇ ಬೀಳೋಲಕ್ಕ ಹೋಗಟ್ರ ದಂಡಿಗೆ.
ಬಿಡೋದನ್ನ ಹಂಪ್ ಕರ್ಕೊಂಡೇನು ಸಾದರ್ತಿ ಮಗನಂತಿ ಗಂಟ್ ಹಾಕ್ಯಾರ ಮಾಡ್ಬೇಕಲ್ಲ ಮತ್ತ. ಅವ್ರ ಕೊಟ್ಟ ಮನಿದು ಇವ್ರದು ಗಂಡನ್ ಮನಿದು ತವ್ರ ಮನಿದು ಹೆಸರು ತರ್ಬೇಕಲ್ಲ, ಹೆಂಗಿದ್ರು ಮಾಡ್ಕೊಂಡ್ ತಿನ್ಬೇಕಲ್ಲ.
ನಮ್ಮ ನೆಗೇಣಿ ಅದಾಳ, ಎಟ್ಟು ಬಿರಿಕಿ ಅದಾಳ ಗೊತ್ತದನು? ಗಂಡ ಕುಂದ್ರ ಅಂದ್ರ ಕುಂದ್ರಬೇಕು, ಏಳಂದ್ರ ಏಳ್ಬೇಕು, ಹಂಗ ಮಾಡ್ತದ.
ಗಿಟಿ ಗಿಟಿ ಕಟ್ಟಸ್ಕೊಂಡ್ ಬಂದಾರ ನೋಡು.
ಅಯ್ಯೋ ಏನ್ ಮಾಡ್ಯಾಳ ನಮಗ್ ಗೊತ್ತಿಲ್ಲ, ಏನ್ ತಂದಾಳ ಇಟ್ಟಾಳ ಗೊತ್ತಿಲ್ಲ. ಆ ಕುಂದ್ರ ಅಂದ್ರ ಕುಂದ್ರತದ, ಏಳಂದ್ರ ಹೇಳ್ತದ. ಮನ್ಯಾಗ ಮಿಂಜಾಲೆ ಎದ್ದಗಣ ಅಂಗಳ ಕಸ ಹೊಡಿತದ, ನೀರ್ ತುಂಬಿ ಒಳಗ ಮನ್ಯಾಗ ಇಷ್ಟು ನೀರ್ ತುಂಬಿಸ್ತದ, ಈಗ ಹುಡುಗರ್ ಜಳಕ ಮಾಡಿಸ್ತದ, ರೆಡಿ ಮಾಡಿ ಶಾಲೆಗ್ ಕಳಿಸ್ತದ.
ಮೊದಲು
ಅದು ಮಾಡ್ಲಿಕ್ ನಡೆಯಂಗಿಲ್ಲ, ಮಾಡ್ಲಿಕ್ ನಡೆಯಂಗಿಲ್ಲ, ಕೂಳ್ ಹಾಕಂಗಿಲ್ಲ, ತಟ್ ಹಡಂಗ್ತಾನ ಹಿಡಿದು ಬಿಡ್ತಾರ, ಮಂಡ್ ಹಚ್ಕೊಂಡ್ ಕುಂದಿರ್ತಾರ.
ಮೊದಲು ಗಣ ಬೆರಕಿದ್ನ ಅಕ್ಕ ಅವ.
ಅಂಜ್ ಸಾಯ್ತದ. ಬೆರಕಿದ್ದೆ ಏನಿಲ್ಲ.
ಏನು ಆಟ ನಡೆಯಂಗಿಲ್ಲ ನೋಡಿ ಈಗ.
ಏನಿಲ್ಲ ಪುಂಗಿನ.
ಪುಂಗಿನ ನೋಡು.
ಏನ್ ಮಾಡ್ಯಾಣ ಹಂಗ?
ಏನ್ ಮಾಡ್ಯಾಳ ನಾವ ಏನು ಗೊತ್ತಿಲ್ಲ, ಆದ್ರ ಬಾಳ ಜಬಾದಕ್ಕಿ ನಮ್ ನೆಗೇಣಿ.
ಪಾಪ
ಅಯ್ಯೋ ಚಂದ ಇಲ್ಲ.
ಗಣ ಬೆರಿಕೆ ಯಪ್ಪ.
ಬೆರಿಕಿ ಮೂಗಿನ ಮೇಲೆ ಸಿಟ್ಟ.
ನಾವ್
ನೀ ಏನ್ರ ಅಂದ್ರ ತಡ್ಕೊಂಡ್ ಬಿದ್ದ್ ಬಿಡ್ತಾಳ ನಮಗಾದ್ರ ಮನ್ಯಾಗ. ಅದಕ್ಕತ್ ಏನು ಅನ್ನಕ್ ಹೋಗಲ್ಲ, ಸುದ್ದಿಗೆ ಹೋಗಲ್ಲ.
ಸಿಗರ್ ಕಂಟಿದ್ದಂಗ ನೋಡಿ ಅವ.
ಸಿಗರ್ ಕಂಟಿದ್ದ.
ಗಣಸರ್ದ ಏನ.
ಅದ ಏನ ಅಂತಾರ್ಲೇವ, ಆಕಿನ್ ತೊಡೋದೇನ ನಾಯಿ ತೊಡದೇನ ಅಂತ ಹೇಳಿ ಸುಮ್ ಮುರ್ದ್ ಬಿಡ್ತೇವ ನಾವು.
ಮತ್ತ್ ನಾಯಿ ತಡಿ ಲಕ್ಷಣ ಕಳ್ಕೋದ್ ಯಾಕ? ಸುಮ್ಮನೆ ಇದ್ರ ಏನಾತ? ಏನ್ ಮಾನೋಳವ್ರ ಮಾನ್ ಕಂಜ್ ಕೂತ್ರ ಮಾನ್ಗೇಡಿ ನನ್ಗ ಅಂಜದ, ಮಾನ್ಗೇಡಿ ನನ್ಗ ಅಂಜದ ಅಂತ ಹಾರಾಡ್ತಾರ ಅವ್ರು. ಮಾನೋಳವ್ರ ಮಾನ್ ಕಂಜ್ ಸುಮ್ ಕೂತ್ ಬಿಡ್ಬೇಕ್ ನಾವು.
ಹೌದ್ ನೋಡುವ, ಸುಳ್ಳು ಅಲ್ಲ ಕರೆನ ನೋಡೋದು.
ಅವ್ರ ಕಡೆ ತಗ್ಲಿಗ್ ಬಿದ್ದು ನಾವ್ ಇಟ್ಟ ಅವ್ರ ಕೂಡ ಹೋಗಿ ಮಾನ್ಗೇಡಿ ಆಗ್ಬೇಕಲ್ಲ. ಸುಮ್ಮ ನಮ್ಮ ಮನ್ಯಾಗ ನಮ್ ಕೂತ್ ಯಾವ್ದಕ್ಕ ಬರುದಿಲ್ಲ. ಅದಕ್ಕ ನಿಮಗ್ ಹೇಳ್ತೀನಿ ದಿನಾನು, ಯಾರ್ದು ಬಗ್ಗೆ
ನಿನ್ನ ಸಸಿ ಎಲ್ಲಿಗಳ ಯವ್ವ?
ಸಸಿ ದಳಕ್ ಹೋಗ್ಯಾಳ.
ತಗಕ್ ಹೊಕ್ಕಾಳನು. ಏನ್ ಉಳ್ಳಾಗಡ್ಡಿ ಸೊಸು ನಡ್ದಾವ ಏನು?
ನಡ್ದಾವ.
ಮತ್ ಹೊಟ್ಟಿ ನೆತ್ತಿ ನೋಡ್ತಾಳ ಇಲ್ಲಿ, ನಿನ್ ಮನ್ಯಾಗ ರೊಟ್ಟಿ ಮಾಡಿ ಇಟ್ಟು ಹೋಗಿರ್ತಾಳ ಇಲ್ಲ? ಇದ್ ನೀನ ಮಾಡ್ಕೊಂಡ್ ತಿತ್ತಿ?
ತಮ್ ಪೂರ್ತ ಮಾಡ್ತಾರ ಅವ್ರ ರೊಟ್ಟಿ ಬಿರ್ಸಾಕ, ನಾನೇ ಎರಡ್ ರೊಟ್ಟಿ ಹೊತ್ತಾಗಿ ಮಾಡ್ಕೊಂಡ್ ಹೋಗ್ತೇನೆ.
ನೋಡ ಅಲ್ಲಿ ತಮ್ ಪೂರ್ತಿಯಾಗ ಮಾಡ್ಕೊಂಡ್ ತಿಂದ್ ಹೊಕ್ಕ ನೋಡವು.
ಕಣ್ ಕಾಣಂಗಿಲ್ಲ ಏನಿಲ್ಲ, ಒಲಿಗಿಲಾಗಿಟ್ಟಿ ಅಂತೀನಿ ಅವ್ ಕೈ.
ನೀವು ಮುದುಕರಾಗಿ ಹಿಂಗ ನೋಡು ಬಾಳೆ.
ನಮ್ದ
ನಮ್ದ್ ಹೆಂಗ ಅದನ ಯಾರಿಗ್ ಗೊತ್ತ ಮುಂದಕ್.
ಯಾರ್ ಕಂಡ ಬಂದಾರ ದೇವ್ರ ಪರಮಾತ್ಮ.
ಅಲ್ಲ ಸಾವಿತ್ರ ಅಕ್ಕ, ಆ ದೇವೇಕನ್ ಸಸಿ ಎಟ್ ಸಮ ಅದಾರ ಅದೆಲ್ಲ ದೇವೇಕೆ ಒಟ್ಟ ಪೂರಾಗಲ್ಲ ನೋಡ ಹುಡುಗಿನಂದ್ರ.
ಹಿರಿಕಿನ್ನ ಸಣ್ಣಕಿನ್ನ?
ಸಣ್ಣ ಹುಡುಗಿನ.
ಆಕಿಗೇನ್ ಬಂದಿರ್ಬೇಕು.
ಅದು ಕೆಂಪಗಂದ ನೆಟ್ಟನ ಮುಗಿಂದು. ಆ ಹುಡುಗಿನಂದ್ರ ಸೇರಂಗಲತ್ತ.
ಅಂದ್ರು ಸೇರಂಗಿಲ್ಲ ಹುಡುಗಿನ.
ಹೊಡಿದು ಬಿಡಿದು ಮಾಡ್ತೈತ ಮನ್ಯಾಗ.
ನೋಡಿ, ಒಬ್ಬರ ಮುಂದೆ ಹೇಳಂಗಿಲ್ಲ ನೋಡ.
ಮತ್ತ ಆಕಿ ಅದೇ ಅದ ಆಕಿ ಮಾಡ್ದ ಹಿರೇಕಿ ಮಾಡು ಕಿವಿ ತಾಳಕಿ ಬಿಲಿ ಬೆರಿಕಿದಾಳ ಹಿರೇಕಿ.
ಹೊಸ ಕಾಣಂಗಿಲ್ಲ.
ಅಂತವ್ರದ ಕಾಲ್ ನಡೀತದ. ಓ, ಈಗ ಸಮಾಧಾನ ಮುಂದಿದ ನಡಿಯಂಗಿಲ್ಲ.
ಹೇಳ್ರಿ, ಊರ್ ಮಂದಿ ಸುದ್ದಿ ಅಂತ ಹಾಕಿದ್ದು ಇಂತ ಹಾಕಿದ್ದು ಆಕಿದ್ ಹೊಡಿತಾ ಅಂತ ಇಕ್ಕಿ ಹೊಡಿತಾ ಅಂತ ಬರೀ ಇದನ್ನ ಮಾತಾಡ್ತಾರನ?
ಅಯ್ಯ ಅಯ್ಯ, ಈ ಮುದುಕಿಗೆ ಏನಾಯ್ತು?
ಯಾರಿಗ್ ಗೊತ್ತೇಪ?
ಹಗಲೇ 12.
ನಾನು ಹೊಕ್ಕಿನ ಯವ್ವ, ಸಂಡಾಸ್ ಹೋಗಿ ಬರ್ತೇನೆ.
ಅಲ್ಲ, ನಿನ್ನ ಈಕಿನ ಬ್ಯಾರೆದವ್ರದ್ ಮಾತಾಡಿದ್ರೆ
ಯಾರ ಕೇಳ್ತಾರ ಎಲ್ಲಾರು ಮಾತಾಡಿ ಅಂತಾರ ಮನ್ಯಾಗ.
ಎಲ್ಲಿದ ನಿನ್ನ ಈಕಿನ? ಬಾ ಬಾ ಬಾ.
ಅಯ್ಯ ಮುದುಕಿ, ಅಲ್ಲ ಆಕೆ ಮುದುಕಿ ನೋಡ ಮಳ್ಳಿಗಟ್ನೆ ಬಂದು.
ಅತ್ತಿಗೆ ಹಾಕಿ ರೊಟ್ಟಿ ಕೊಡ್ಲಿಲ್ಲ ಅಂತ ಹಿಂಗ್ ಮಾಡ್ಲ ಹಂಗ್ ಮಾಡ್ಲ ಬರೀ ಇಂತದ ಹೇಳ್ತಾರ.
ಬಾ ಬಾ ರವಿಕಿನ ದೇವಸ್ಥಾನ ಮನೆ ಅಂತ ಹೋಗು.
ನಡಿ ಆ ಕಡೆ ಏನ್ರ.
ಅಲ್ಲ ಅಲ್ಲ, ಮುದುಕಿ.
ತಲೆ ಗುಡ್ಸೋ ಕುತ್ಕೊಂತೆ ಚಂತನ ಒದ್ರದ ಒದ್ರದ ಊರ್ ಮಂದಿ.
ನೀನ ಜಾಗಾನು ಬಿಡಲ್ಲ ಉಳ್ಸು ಅಂದ.
ಅಲ್ಲ ಯಾಕ?
ಮನೆ ಮುಂದ.
ಮುದುಕಿ ಮಳ್ಳಿಗಟ್ನೆ ನಮ್ ಜೋಡಿ ಕೂತ ಹೆಂಗ್ ಮಾಡ್ತಾನ ನೋಡ ನೀವು. ಅಯ್ಯ, ಹಿಂಗಾದ್ರ ನಿಮ್ ಮನೆಗೆ ಯಾರು ಬರ್ತಾರ ಬಿಡ, ಯಾವಾಗ ಬರ್ತಾಳ?
ಅಲ್ಲ, ಬಂದ್ರ ಚಂದ ಕುಂತು ಹೌದು ಅಲ್ಲ ಎರಡು ಮಾತು ಹೇಳ್ತಾರ.